ಕೋಲಾರಲ್ಲೂ ಕೂಡ ನಾವು ಕನಿಷ್ಠ ಪಕ್ಷ 1 ಲಕ್ಷ ಮತಗಳಿಂದ ಗೆದ್ದೇ ಗೆಲ್ತೇವೆ. ಕರ್ನಾಟಕದಲ್ಲಿ ನಾವು ನಮಗೆ ಬಂದಿರತಕ್ಕಂಥದ್ದು ಹೈದರಾಬಾದ್ ಕರ್ನಾಟಕ ಮತ್ತು ಬಾಂಬೆ ಕರ್ನಾಟಕ. ಮೊನ್ನೆ ಹೌದು, ಉತ್ತರ ಕರ್ನಾಟಕದಲ್ಲಿ ಆಗಿರ್ತಕ್ಕಂಥದ್ದು ಭಾಳ ಚೆನ್ನಾಗಾಗಿದೆ ಅಂತೇಳಿ ಮೆಸೇಜ್ ಇದೆ. ನಾವೊಂದು 17 ಸೀಟ್ರಿಂದ 17ರಿಂದ 18 ಸೀಟ್ ಬರ್ತೀವಿ ಅಂತಕ್ಕಂಥದ್ದು ನಂಬಿಕೆ ಇದೆ. ಕೋಲಾರಲ್ಲೂ ಕೂಡ ನಾವು ಕನಿಷ್ಠ ಪಕ್ಷ 1 ಲಕ್ಷ ಮತಗಳಿಂದ ಗೆದ್ದೇ ಗೆಲ್ತೇವೆ. ಅಂಕಿಅಂಶಗಳನ್ನು ಕೂಡ ಬೇಕಾದರೆ ನಾಳೆ ನಾಳಿದ್ದು ನಾವು ಎಲ್ಲ ಕಡೆಯೂ ಬಿಡುಗಡೆ ಮಾಡ್ತೇವೆ. ಯಾವ ರೀತಿ ನಾವು ಗೆಲ್ತೇವೆ ಅನ್ನೋದನ್ನು ಕೂಡ ನಾವು ಪ್ರಚುರಪಡಿಸ್ತೇವೆ. ಕರ್ನಾಟಕದಲ್ಲಿ ನಾವು ನಮಗೆ ಬಂದಿರತಕ್ಕಂಥದ್ದು ಹೈದರಾಬಾದ್ ಕರ್ನಾಟಕ ಮತ್ತು ಬಾಂಬೆ ಕರ್ನಾಟಕ. ಮೊನ್ನೆ ಹೌದು, ಉತ್ತರ ಕರ್ನಾಟಕದಲ್ಲಿ ಆಗಿರ್ತಕ್ಕಂಥದ್ದು ಭಾಳ ಚೆನ್ನಾಗಾಗಿದೆ ಅಂತೇಳಿ ಮೆಸೇಜ್ ಇದೆ. ನಾವೊಂದು 17 ಸೀಟ್ರಿಂದ 17ರಿಂದ 18 ಸೀಟ್ ಬರ್ತೀವಿ ಅಂತಕ್ಕಂಥದ್ದು ನಂಬಿಕೆ ಇದೆ. ಕೋಲಾರಲ್ಲೂ ಕೂಡ ನಾವು ಕನಿಷ್ಠ ಪಕ್ಷ 1 ಲಕ್ಷ ಮತಗಳಿಂದ ಗೆದ್ದೇ ಗೆಲ್ತೇವೆ. ಅಂಕಿಅಂಶಗಳನ್ನು ಕೂಡ ಬೇಕಾದರೆ ನಾಳೆ ನಾಳಿದ್ದು ನಾವು ಎಲ್ಲ ಕಡೆಯೂ ಬಿಡುಗಡೆ ಮಾಡ್ತೇವೆ. ಯಾವ ರೀತಿ ನಾವು ಗೆಲ್ತೇವೆ ಅನ್ನೋದನ್ನು ಕೂಡ ನಾವು ಪ್ರಚುರಪಡಿಸ್ತೇವೆ.